ಗುರುನಾಥ ಶಿವಶಾಂತ ಶಿವಯೋಗಿಯನ್ನು ಪರಮ ಪೂಜ್ಯರನ್ನು ಹಾಗೂ ಯಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡ ತವೆಲ್ಲ ಗವಿಸಿದ್ಧನ ಸ್ವರೂಪರೆಂದೇ ತಮಗೆಲ್ಲರಿಗೂ ಶರಣು ಶರಣಾರ್ಥಿಗಳು ನಮ್ಮ ಕಣ್ಣಿಗೆ ಕಾಣುವ ಈ ಜಗತ್ತೇನಿದೆ ಈ ಜಗತ್ತಿನಲ್ಲಿ ಒಂದು ವಿಶೇಷತೆ ಕಂಡು ಬರ್ತದೆ ಆ ವಿಶೇಷತೆ ಏನಂದ್ರೆ ಈ ಜಗದ ಪ್ರತಿಯೊಂದು ವಸ್ತುವು ಅದಕ್ಕೊಂದು ಆರಂಭ ಇದೆ ಮತ್ತು ಅಂತ್ಯವೂ ಇದೆ ಪ್ರತಿಯೊಂದು ಪ್ರತಿಯೊಂದು ವಸ್ತುವಿಗೂ ಆರಂಭ ಇದೆ ಅಂತ್ಯವೂ ಇದೆ ಯಾವುದು ಆರಂಭವಿದೆಯೋ ಯಾವುದಕ್ಕೆ ಪ್ರಾರಂಭವಿದೆಯೋ ಅದಕ್ಕೆ ಅಂತ್ಯವೂ ಇದೆ ಈ ಆರಂಭ ಮತ್ತು ಅಂತ್ಯ ಇವುಗಳ ಮಧ್ಯದಲ್ಲಿ ಬದುಕು ಹುಟ್ಟು ಆರಂಭ ಆದರೆ ಸಾವು ಅಂತ್ಯ ಇವೆರಡರ ಮಧ್ಯದಲ್ಲಿ ಮನುಷ್ಯನ ಬದುಕಿದೆ ಯಾವ ವಸ್ತು ಈ ಜಗತ್ತಿನಲ್ಲಿ ಒಂದು ನಿಮಿಷ ಒಂದು ಒಂದು ಐದೇ ನಿಮಿಷ ಮುಗಿಸ್ತಾರೆ ಯಾವ ವಸ್ತುವಿಗೆ ಆರಂಭ ಅಂತ್ಯಗಳಿಲ್ಲ ಹೇಳಿ ಕಣ್ಣಿಗೆ ಕಾಣುವ ಪ್ರತಿಯೊಂದು ವಸ್ತು ಯಾವುದು ಇದೆಯೋ ತೋರಿದೆಯೋ ಒಂದು ದಿವಸ ಅಂತ್ಯವಾಗಲೇಬೇಕು ಈಗೊಂದು ಹೂವು ಇದೆ ಬೆಳಿಗ್ಗೆ ಎದ್ದಾಗ ಅರಳಿದೆ ಸಾಯಂಕಾಲ ಅದು ಕೂಡಲೇ ಬಾಡ್ತದೆ ಏನು ಭಾರತದ ಹೂವು ಅಷ್ಟ ಬಾಡ್ತವ ಅಮೇರಿಕದ ಹೂವು ಅಂತೇನಿಲ್ಲ ಭಾರತದ ಹೂವು ಬಾಡುವುದೇ ಅಮೇರಿಕದ ಹೂವು ಬಾಡುವುದೇ ಈಗ ನಮ್ಮದೊಂದು ದೇಹ ಇದೆ ತಾಯಿಯ ಗರ್ಭದಿಂದ ಈ ಭೂಮಿಗೆ ಬಂದಿದೆ ಮತ್ತೊಂದು ದಿವಸ ಈ ಭೂಮಿಯನ್ನು ಬಿಟ್ಟು ಹೋಗ್ತದೆ ಅಂತ್ಯ ಆಗ್ತದೆ ಇದಕ್ಕೆ ಅದೇನಾದರೂ ನಮ್ಮ ಕೈಯಲ್ಲಿದೆನಾ ನನಗೆ ವಯಸ್ಸಾಗಬಾರ್ದಪ್ಪ ಅಂತ ನಾ ಅಂದ್ಕೊಂಡ್ರು ನಮ್ಮ ಯಾರು ಇಚ್ಛೆ ಅದ ಹೇಳಿ ನಮ್ಮ ತಲೆ ಕೂದಲು ಬೆಳ್ಳಗಾಗಬೇಕಂತ ನಮಗೆ ಯಾರ್ಯಾರು ಇಚ್ಛೆ ಐತೆ ನಾವೆಷ್ಟು ಬಣ್ಣ ಹಚ್ಕೊಂಡು ಪ್ರಯತ್ನ ಮಾಡಿದ್ರು ಅದು ಬಣ್ಣ ಅಂತೈತಿ ನಾ ಹೋದ ಮೇಲೆ ನಿನ್ನ ಬಣ್ಣ ಅದು ಅಂತಿರ್ತೈತೆ ಅದು ಅಂದರೆ ನಮ್ಮ ಕೈಯೊಳಗೆ ಐತೇನದು ನನಗೆ ಮುಪ್ಪಾಗಬಾರ್ದು ತಡೆ ಹಿಡಿಬೇಕನ್ನೋದೇನಾದರೂ ನನ್ನ ಕೈಯಲ್ಲಿದ್ದೇನಾ ನಾವು ಎಷ್ಟು ಮುಖಕ್ಕೆ ಮೇಕಪ್ ಮಾಡಿಕೊಂಡು ಹೊರಗೆ ಹೋಗ್ತೀವಿ ನನಗೆ ಒಟ್ಟ ರಿಂಕಲ್ ಕಾಣಬಾರ್ದು ಯಾರಿಗೆ ಹೊರಗೆ ಹೋದ್ರೆ ನನ್ನ ಮುಖದ ಮೇಲಿನ ರಿಂಕಲ್ ಕಾಣಬಾರ್ದು ನನಗೆ ಯಾರು ಅಂಕಲ್ ಅನ್ನಬಾರದು ಅಂದರೆ ಇನ್ನೂ ಟ್ವಿಂಕಲ್ ಟ್ವಿಂಕಲ್ ಹಾಡಬೇಕನ್ನ ಅಂದ್ರೆ ನನ್ನ ಮುಖದ ಮೇಲಿನ ರಿಂಕಲ್ ಕಾಣಬಾರ ಸಾಧ್ಯ ಐತೆ ಎಷ್ಟು ನೀವು ಪಾರ್ಲರಿಗೆ ಹೋದರೂ ಅಷ್ಟೇ ಇನ್ನೊಂದಕ್ಕೆ ಹೋದರೂ ಅಷ್ಟೇ ಅದು ಬಾಡುವುದೇ ಅದು ಅಷ್ಟೆ ಅಂದ್ರೆ ಬ ಅರಳಿದ ಹೂವು ಬಾಡುತ್ತೈತಿ ಆದಿ ಅಂತ್ಯಗಳ ಮಧ್ಯ ತೊಳಗಿದೆ ಹುಟ್ಟಿದ ದೇಹವು ಸಹಿತ ಒಂದು ದಿವಸ ಬಾಡಿ ಹೋಗ್ತದೆ ಈ ಸತ್ಯ ನಮಗೆ ಗೊತ್ತಿರಬೇಕಷ್ಟೆ ಕಾಲ ಕ್ರೀಡತೆ ಗಚ್ಚ ದಿನಮಪಿ ದಿನಮಿ ರಜನಿ ಸಾಯಂ ಪ್ರಾತಃ ಕಾಲ ಕ್ರೀಡತೆ ಗಚ್ಚ ದಿನಗಳ ಹಗ ಉರುಳಕ್ಕತ್ತಾವ ನಿಮಿಷಗಳು ಹೋಗಕ್ಕತ್ತಾವ ಕಾಲನ ಕ್ರೀಡೆಯೊಳಗ ನಮ್ಮ ಬದುಕು ಸಿಕ್ಕಿದೆ ಈ ಕಾಲನ ಆಟಕ್ಕೆ ನಮ್ಮ ಆಯುಷ್ಯ ಸರಿತಾ ಇದೆ ಇಲ್ಲಿ ಇಲ್ಲಿ ಯಾವುದು ಖಾಯಾಮಾಗಿ ಹೊಡೆದಿದೆ ಹೇಳಿ ಏನು ನನ್ನ ಹ್ಯಾಪಿ ಬರ್ತ್ಡೇ ಅಂತ ತಿಳ್ಕೊಂಡು ಬಲೂನ್ ಕಟ್ಟಿ ಸೆಲೆಬ್ರೇಷನ್ ಮಾಡ್ತಿರ್ತೀವಿ ಹ್ಯಾಪಿ ಬರ್ತ್ಡೇ ಅಂತ ಕಟ್ಟಿದ ಬಲೂನನ್ನು ಹೇಳ್ತಿರ್ತಿತ್ತು ಅವನು ಹುಟ್ಟು ಹಬ್ಬದ ದಿವಸನ ಹೇಳ್ತೈತಿ ಈಗ ನಾ ಯಾವಾಗ ಟಬ್ ಅಂತೀನಿ ಗೊತ್ತಿಲ್ಲ ನೀನು ಯಾವಾಗ ಟಬ್ ಅಂತ ಕಟ್ಟಿದ ಬಲೂನ ಹೇಳ್ತಿರ್ತೈತಿ ಈಗ ನಾ ಟಬ್ ಅನ್ನೋದು ಗೊತ್ತಿಲ್ಲ ನೀ ಟಬ್ ಅದನ್ನು ಗೊತ್ತಿಲ್ಲ ಕಾಲ ಕ್ರೀಡತಿ ಗಚ್ಚ ತ್ಯಾಯುಹು ತದಪಿನ ಮುಂಚೆ ತ್ಯಾಶಾವಾಯು ಹೊಂಟನ ಆದರೂ ಆಶೆ ಬಿಡುವ ಒಂದು ಮನುಷ್ಯಾಗ ಏನು ವಯಸ್ಸಾಗೈತಿ ಹಿ ವಾಸ್ ಆನ್ ಹೀಸ್ ಆನ್ ಡೆತ್ ಬೆಡ್ ಸಾವಿನ ಹಾಸಿಗೆ ಮ್ಯಾಲ ಹೊಂಟು ಮಲ್ಕೊಂಡಾನ ಇನ್ನೊಂದು ಕ್ಷಣಕ್ಕೆ ಪ್ರಾಣ ಹೋಗ್ತೈತಿ ಮಗಳಿಗೆ ಕರೀತಾನ ಕರೆದ ಕೈ ಮೇಲೆ ಕೈ ಹಾಕಿಸ್ಕೊಂಡು ಈಗ ನಿನ್ನ ಮಮ್ಮಗೆ ನಿನ್ನ ಮಗಳಿಗೆ ನನ್ನ ಮೊಮ್ಮಗೆ ಕೊಟ್ಟರೆ ನನ್ನ ಆತ್ಮಕ್ಕೆ ಶಾಂತಿ ಸಿಗ ಯಾವಾಗಿದೆ ಆತ್ಮ ಹೊಂಟಾನ ಅವ್ರ ಮನೆಯವ್ರಂತರ ಮೊದಲ ನೀವು ಹೋದ್ರೆ ನಮ್ಮ ಆತ್ಮಕ್ಕೆ ಶಾಂತಿ ಸಿಗುತ್ತೆ ಮೊದಲನಿಗೆ ಜಾಗ ಖಾಲಿ ಮಾಡಿಲ್ಲಂತ ಅವ್ರಂತ ಅಂದ್ರೆ ಹೋಗುವುದಲ್ಲ ಜೀವನ ಕಾಲ ಕ್ರೀಡತೆ ಗಚ್ಚ ತ್ಯಾಯು ಬಾಲ್ಯದೊಳಗ ಹಣ್ಣು ಹಣ್ಣು ಹಣ್ಣಂದು ಹೊತ್ತು ಯೌವನದೊಳಗೆ ಹೆಣ್ಣು ಹೆಣ್ಣು ಹೆಣ್ಣಂದು ಹೊತ್ತು ಮುಪ್ಪಿನೊಳಗೆ ಮಣ್ಣು ಮಣ್ಣಂದು ಮಣ್ಣಾಗ ಹೋಗಿಬಿಟ್ಟತೆ ಜೀವನ ಅಷ್ಟೇ ಇಷ್ಟರೊಳಗೆ ಮುಗಿತೈತೆ